ಆತ್ಮೀಯ ವೀಕ್ಷಕರೇ, ಇವತ್ತೊಂದು ಅತ್ಯಂತ ಅಪರೂಪದ ದೈವಿಕ ವೃಕ್ಷವೊಂದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ಮತ್ತು ಅದನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನೀವು ಈವರೆಗೂ ಈ ವಿಡಿಯೋದಲ್ಲಿ ನೋಡ್ತಿರುವಂತಹ ಈ ಗಿಡ ಮರವನ್ನು ಖುದ್ದು ನೋಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಭಾವಿಸಿದ್ದೇನೆ. ಯಾಕೆಂದರೆ ಈ ಗಿಡ, ಈ ಮರ ಈ ಇಂಡಿಯಾದಲ್ಲಿ ಅಷ್ಟು ಅಪರೂಪದ ಮರ ಆಗಿದೆ. ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಬಹಳ ಮಹತ್ವವನ್ನು ಹೊಂದಿರುವಂತಹ ಈ ವೃಕ್ಷ ಹಿಂದೂ ಧರ್ಮದಲ್ಲಿ ಒಂದು ಪವಿತ್ರ ಮರ ಅಂತಲೇ ಪರಿಗಣಿತವಾಗಿದೆ. ಆದರೆ ಇದು ಮೂಲತಃ ಇಂಡಿಯಾದ ಮರ ಅಲ್ಲ, ಇಂಡಿಯಾಗೆ ವಲಸೆ ಬಂದಿರುವಂಥ ಮರ ಆಗಿದೆ. ಇದು ಆಫ್ರಿಕಾ, ಏಷ್ಯಾ ಮತ್ತು ಅಮೇರಿಕಾಗೆ ದೇಶೀಯ ಅಂದರೆ ಸ್ಥಳೀಯವಾದಂತಹ ಸಸ್ಯ ಆಗಿದೆ. ಕನ್ನಡದಲ್ಲಿ ಈ ಗಿಡಕ್ಕೆ ಏನು ಹೆಸರಿರ್ಬೋದು ಅಂತ ಅಂತರ್ಜಾಲವನ್ನೆಲ್ಲ ಜಾಲಾಡದೆ ಎಲ್ಲೂ ಕೂಡ ಸಿಗಲೇ ಇಲ್ಲ. ಆದರೆ ಹಿಂದಿನಲ್ಲಿ ಇದನ್ನು ಕಮಂಡಲ ಮರ ಅಂತೇಳಿ ಕರೀತಾರೆ. ಇಂಗ್ಲೀಷ್ನಲ್ಲಿ Beggar Bowl Tree ಅಂತಾರೆ, ಕ್ಯಾಲಿಬಾಸ್ ಅಂತಾರೆ. ಸಸ್ಯಶಾಸ್ತ್ರದ ಪ್ರಕಾರ ಇದು ಕುಕುರ್ಬಿಟೇಸಿ ಕುಟುಂಬಕ್ಕೆ ಸೇರಿದ್ದು, ಇದರ ಸೈಂಟಿಫಿಕ್ ನೇಮು ಕ್ರೆಸೆಂಟಿಯಾ ಕ್ಯೂಸೆಟ್ ಅಂತ. ಉಷ್ಣವಲಯ ಪ್ರದೇಶದಲ್ಲಿ ಅಂದರೆ ಬೆಚ್ಚಗಿನ ವಾತಾವರಣದಲ್ಲಿ ಬೆಳೆಯುವ ಈ ಸಸ್ಯವನ್ನು ನಾವು ಕನ್ನಡದಲ್ಲಿ ಕಮಂಡಲದ ಮರ ಅಂತಲೇ ಪರಿಗಣಿಸಿ ನೋಡ್ತಾ ಹೋಗೋಣ. ಕಮಂಡಲ ಅಂದರೆ ನಿಮಗೆಲ್ರಿಗೂ ಗೊತ್ತೇ ಇದೆ. ಕಮಂಡಲಕ್ಕೆ ಹಿಂದೂ ಧರ್ಮದಲ್ಲಿ ಒಂದು ಪವಿತ್ರ ಸ್ಥಾನ ಇದೆ. ಹಿಂದೆ ಋಷಿಮುನಿಗಳು, ಸಾಧುರು, ಸಂತರು, ಸನ್ಯಾಸಿಗಳು ಎಲ್ಲರೂ ಕೂಡ ಕಮಂಡಲವನ್ನು ಬಳಸ್ತಾ ಇದ್ರು. ಅದರಲ್ಲಿ ಪವಿತ್ರವಾದಂಥ ನೀರನ್ನು ಇಟ್ಕೊಳ್ತಾ ಇದ್ರು. ಆ ನೀರನ್ನೇ ಶಾಪ ಕೊಡಬೇಕಾದ್ರೂ ಚಿಮುಕಿಸಿ ಶಾಪವನ್ನು ಕೊಡ್ತಾಯಿದ್ರು, ವರ ಕೊಡಬೇಕಾದ್ರೂ ಆ ನೀರನ್ನೇ ಚಿಮುಕಿಸಿ ವರವನ್ನು ಕೊಡ್ತಾಯಿದ್ರು. ಹೀಗಿರಬೇಕಾದ್ರೆ ಆ ಕಮಂಡಲವನ್ನು ತಯಾರಿಸುತ್ತಿದ್ದಂತಹ ಕಾಯಿ, ಹಣ್ಣು ಇದೇ ಮರದ್ದು. ಹೀಗಾಗಿ ಇದಕ್ಕೆ ಕಮಂಡಲದ ಮರ, ಕಮಂಡಲದ ಕಾಯಿ ಅಂತ ಕರೀತಾರೆ. ನೀವಿಲ್ಲಿ ನೋಡುತ್ತಿರುವ ಈ ಕಮಂಡಲದ ಮರವು ಒಂದು ವಿಶಿಷ್ಟ ಮರವಾಗಿದ್ದು ಅದರ ದೊಡ್ಡ ಗೋಳಾಕಾರದ ಹಣ್ಣುಗಳಿಗೆ ತುಂಬ ಹೆಸರುವಾಸಿಯಾಗಿದೆ. ಈ ಹಣ್ಣುಗಳು ಗಟ್ಟಿಯಾದ ಚಿಪ್ಪುಗಳನ್ನು ಹೊಂದಿದ್ದು ಅದರಿಂದಲೇ ಕಮಂಡಲವನ್ನು ಮಾಡಿ ಬಳಸ್ತಾ ಇದ್ದಿದ್ದು. ಈ ಕಮಂಡಲ ಮರದ ಹಸಿರು ಕಾಯಿ ಹಣ್ಣಾದಾಗ ಅದನ್ನು ಕಿತ್ತು ಅದರ ಒಳಗಿನ ತಿರುಳನ್ನು ತೆಗೆದರೆ ಅದರ ಸುತ್ತ ಇರುವಂತಹ ಚಿಪ್ಪು ತುಂಬ ಗಟ್ಟಿಯಾಗಿ ಬಾಳಿಕೆ ಬರುವಂಥದ್ದಾಗಿರ್ತದೆ. ಇದನ್ನೇ ನಮ್ಮ ಋಷಿಮುನಿಗಳು ಮತ್ತು ನಮ್ಮ ದೇವಾನುದೇವತೆಗಳು, ಮುಖ್ಯವಾಗಿ ಶಿವ, ಬ್ರಹ್ಮ, ದತ್ತಾತ್ರೇಯ, ವಾಮನ ದೈವಗಳು ಹಾಗೆ ಋಷಿಮುನಿಗಳು ಎಲ್ಲರೂ ಕೂಡ ಇದನ್ನು ಕಮಂಡಲದಲ್ಲಿ ನೀರನ್ನು ಇಟ್ಕೊಳ್ಳಿಕ್ಕೆ ಬಳಸ್ತಾ ಇದ್ದರು. ಆ ನೀರು ವಿಶೇಷ ಏನಪ್ಪ ಅಂದರೆ ಅದರೊಳಗಿರುವಂತಹ ನೀರು ಯಾವ ಕಾರಣಕ್ಕೂ ಕೂಡ ಕೆಡೋದಿಲ್ಲ, ಅಂದರೆ ಮಾಲಿನ್ಯಗೊಳ್ಳೋದಿಲ್ಲ. ಅದು ಹೆಚ್ಚು ಇದ್ದಷ್ಟು ಕೂಡ ಶುದ್ಧವಾಗ್ತಾನೆ ಹೋಗ್ತದೆ. ಅದರೊಳಗಿನ ನೀರು ಅಮೃತಕ್ಕೆ ಸಮಾನ ಅಂತ ಹೇಳಿ ಭಾವಿಸಿದ್ರು. ವಿದೇಶಗಳಲ್ಲಿ ಭಿಕ್ಷುಕರು ಇದನ್ನೇ ಭಿಕ್ಷಾಪಾತ್ರೆಯನ್ನಾಗಿ ಬಳಸ್ತಿದ್ರಿಂದ ಇದನ್ನು ಬೆಗ್ಗರ್ ಟ್ರೀ ಅಂತಲೇ ಇಂಗ್ಲೀಷ್ನಲ್ಲಿ ಕರೀತಾರೆ. ಈ ಗಿಡ ಅಥವಾ ಮರ ತುಂಬ ಎತ್ತರಕ್ಕೇನೂ ಬೆಳೆಯೋದಿಲ್ಲ. ಆರರಿಂದ ಗರಿಷ್ಠ ಇಪ್ಪತ್ತೈದು ಅಡಿ ಎತ್ತರಕ್ಕೆ ಬೆಳೀತದೆ ಅಂತ ಹೇಳ್ತಾರೆ. ಇದರ ಹೂವು ಹಸಿರು ಹಳದಿ ಹೂಗಳನ್ನು ಹೊಂದಿರ್ತದೆ. ಇದು ಮೇ ಮತ್ತು ಜೂನಲ್ಲಿ ಹೂವನ್ನು ಬಿಡಲಿಕ್ಕೆ ಶುರುವಾಗ್ತದೆ. ಸುಮಾರು ಇದು ಕಾಯಾಗಬೇಕಾದ್ರೆ, ಇದು ಹಣ್ಣಾಗಬೇಕಾದ್ರೆ ಏಳು ತಿಂಗಳ ಕಾಲ ಬೇಕಾಗ್ತದೆ ಅಂತೇಳಿ ಹೇಳ್ತಾರೆ.
ಈ ಗಿಡ ಹೂವನ್ನು ಕಾಂಡದ ಮೇಲೆ ಬಿಡ್ತದೆ. ಆ ಹೂವನ್ನು ಪರಾಗಸ್ಪರ್ಶ ಮಾಡಲಿಕ್ಕೆ ಬಾವಲಿಗಳೇ ಆಗಬೇಕು ಅಂತೇಳಿ ಸಸ್ಯಶಾಸ್ತ್ರಜ್ಞರು ಹೇಳ್ತಾರೆ. ದಕ್ಷಿಣ ಆಫ್ರಿಕಾ ಸೇರಿದಂತೆ ವಿದೇಶಗಳಲ್ಲಿ ಇವತ್ತಿಗೂ ಕೂಡ ಈ ಕಾಯನ್ನು ಅದರ ತಿರುಳನ್ನು ತೆಗೆದ ನಂತರ ಅದನ್ನು ಒಂದು ಪಾತ್ರೆಯನ್ನಾಗಿ ಆಹಾರವನ್ನು ತುಂಬಿಟ್ಕೊಳ್ಳಿಕ್ಕೆ ಮತ್ತು ಮುಖ್ಯವಾಗಿ ನೀರನ್ನು ತುಂಬಿಟ್ಕೊಳ್ಳಿಕ್ಕೆ ಬಳಸ್ತಾರೆ. ಮತ್ತು ದಕ್ಷಿಣ ಆಫ್ರಿಕಾದ ಬುಡಕಟ್ಟು ಸಮುದಾಯಗಳು ಈ ಕಾಯಿಯಿಂದ ಸಂಗೀತ ಉಪಕರಣಗಳನ್ನು ತಯಾರಿಸ್ತಾರೆ. ಮತ್ತು ಅಲಂಕಾರಿಕ ವಸ್ತುವನ್ನಾಗಿ ಕೂಡ ಇದು ಕುಶಲಕರ್ಮಿಗಳು ಬಳಸ್ಕೊಳ್ತಾರೆ. ಇದರ ಮೇಲೆ ಇವು ಒಳ್ಳೆಯ ಚಿತ್ರಗಳನ್ನು ಕೆತ್ತುತ್ತಾರೆ ಮತ್ತು ಬೇರೆ ಬೇರೆ ಆಕಾರಗಳನ್ನು ಕೊಟ್ಟು ಇದೊಂದು ಮನೆಯಲ್ಲಿ ಅಲಂಕಾರಿಕ ವಸ್ತುವನ್ನಾಗಿ ಇಡಲಿಕ್ಕೆ ಪ್ರವಾಸಿಗರಿಗೆ ಮಾರಾಟವನ್ನು ಕೂಡ ಮಾಡ್ತಾರೆ. ವಿದೇಶಗಳಲ್ಲಿ ಇದು ಒಂದು ಔಷಧೀಯ ಸಸ್ಯವಾಗಿ ಕೂಡ ಜನಪ್ರಿಯವಾಗಿದೆ. ಈ ದಕ್ಷಿಣ ಆಫ್ರಿಕಾದಲ್ಲಿ ದೇಹದ ಮೇಲೆ ಗೆಡ್ಡೆಗಳನ್ನಾಗಿದ್ರೆ ಅದನ್ನು ಕರಗಿಸ್ಲಿಕ್ಕೆ ಇದರ ಕಾಯನ್ನು ಬಳಸ್ಕೊಳ್ತಾರೆ ಅಂತ ಹೇಳಿ ಹೇಳ್ತಾರೆ. ಮತ್ತು ಹಲ್ಲು ನೋವನ್ನು ಗುಣಪಡಿಸಲಿಕ್ಕೆ ಇದರ ಎಲೆಯನ್ನು ಜಿಗಿಬೇಕು ಅಂತ ಹೇಳ್ತಾರೆ. ಈ ಗಿಡದಿಂದ ಮೂತ್ರವರ್ಧಕ, ಜ್ವರ ನಿವಾರಕ ಔಷಧಿಯನ್ನು ತಯಾರಿಸ್ತಾರೆ. ಹಾಗೆ ಕೆಮ್ಮು ಮತ್ತು ಅಸ್ತಮಕ್ಕೂ ಕೂಡ ಔಷಧಿಯನ್ನು ತಯಾರಿಸ್ತಾರೆ ಅಂತೇಳಿ ವಿದೇಶ ಮೂಲಗಳು ಹೇಳ್ತವೆ. ಈ ಗಿಡದ ಕಾಯಿಯಿಂದ ದಕ್ಷಿಣ ಆಫ್ರಿಕಾದಲ್ಲಿ ಪಾನೀಯಗಳನ್ನು ತಯಾರಿಸಿ ಮಾರಾಟ ಮಾಡ್ತಾರಂತೆ. ಮತ್ತು ಇದರ ಎಳೆ ಕಾಯಿಗಳಿಂದ ಉಪ್ಪಿನಕಾಯಿ ಕೂಡ ಮಾಡ್ತಾರೆ ಅಂತೇಳಿ ಹೇಳ್ತಾರೆ. ಈ ಕಮಂಡಲದ ಕಾಯಿಯಲ್ಲಿ ನೀರನ್ನು ತುಂಬಿಟ್ರೆ ಒಂದು ವಿಶೇಷ ಏನಪ್ಪ ಅಂದರೆ, ಇದು ಬಿಸಿಲು ಕಾಲದಲ್ಲಿ ತಂಪಾಗಿರ್ತದಂತೆ ಮತ್ತು ಥಂಡಿಯ ಕಾಲದಲ್ಲಿ ಬೆಚ್ಚಗಿರ್ತದಂತೆ. ಇಂಡಿಯಾದ ಈ ಆಧುನಿಕ ಕಾಲದಲ್ಲಿ ಆಧ್ಯಾತ್ಮಿಕ ಜ್ಞಾನ ಪರಂಪರೆಗಳ ಬಗ್ಗೆ ನಿರಾಸಕ್ತಿ ಮೂಡಿರೋದ್ರಿಂದ ಈ ಕಮಂಡಲದ ಮರ ಮರೆಯಾಗ್ತಿದೆ ಅಂತೇಳಿ ಹೇಳ್ತಾರೆ. ಈ ಅಪರೂಪದ ಕಮಂಡಲ ಮರದ ವಿಡಿಯೋಗೆ ನೀವು ಒಂದು ಲೈಕ್ ಮಾಡೇ ಮಾಡ್ತೀರಿ ಅಂತ ಭಾವಿಸ್ತೇನೆ. ಅಲ್ಲದೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ತೀರಿ ಅಂತ ಭಾವಿಸ್ತೇನೆ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ತಪ್ಪದೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, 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 ನಮಸ್ತೆ.